ಈ ಲೈಟ್ ಆಫ್ ಮಾಡಿದ್ರೆ.
ಇರಿ, ಇರಿ.
ಬೇಡ ಸರ್, ಇದು
ಇಲ್ಲ, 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 ಕರೆಕ್ಟ್ ಆಗಿದೆ.
ಈ ದಿನ ನಮ್ಮ ಹಾವೇರಿಯ ಅನು ಮೇಡಮ್ನವರು ಎಲ್ಲ ಜೂನಿಯರ್ಸ್ಗೆ ಮತ್ತೆ ಕಲಾವಿದರಿಗೆ, ಸಿಂಗರ್ಸ್ಗಳಿಗೆ ಒಂದು ಕಾರ್ಯಕ್ರಮ ಇದೆ, ಬನ್ನಿ ಅಂತ ಹೇಳಿದ್ರು.
ಇದಕ್ಕಿಂತ ಅವು ಹಾಕಿದ್ರೆ
ಹಾಗಾಗಿ ನಾವೆಲ್ಲ ಕಡೆಯಿಂದ, ಬೆಂಗಳೂರು, ಮೈಸೂರು, ಮಂಗಳೂರು, ಧಾರವಾಡ, ಗುಲ್ಬರ್ಗ, ಹುಬ್ಳಿ ಕಡೆಯಿಂದ ಎಲ್ಲ ಕಲಾವಿದರು ಬಂದಿದ್ದೀವಿ. ನಮ್ಮ ಮೈಸೂರಿಂದ ಈಗ ಪ್ರಭಾಕರ್ ಅವರು ಬಂದಿದ್ದಾರೆ, ಮತ್ತೆ ಕೆಜಿಎಫ್ ಇಂದ ನಮ್ಮ ಯಶ್ ಅವರು ಬಂದಿದ್ದಾರೆ, ಮತ್ತೆ ಬೆಂಗಳೂರಿಂದ ನಮ್ಮ ಜೂನಿಯರ್ ವಿಷ್ಣುವರ್ಧನ್ ಆದ ಅಸ್ಲಿ ವಿಷ್ಣುವರ್ಧನ್ ಅವರು ಕೂಡ ಬಂದಿದ್ದಾರೆ. ಯಾಕೆಂದ್ರೆ ಅವರು 100ಕ್ಕೆ 100, ಯಾಕೆಂದ್ರೆ ಅವರು ಬಡ್ದಿರೋ ನಾವೇ ಧನ್ಯವಾದವರು. ಮತ್ತೆ ನಮ್ಮ ಚನ್ನಪಟ್ಟಣದ ಶಶಿ ಅವರು ಜೂನಿಯರ್ ಅಂಬರೀಷ್ ಆಗಿ ಮಾಡ್ತಾ ಇರ್ತಾರೆ, ಅವರು ಕೂಡ ಬಂದಿದ್ದಾರೆ. ಮತ್ತೆ ನಮ್ಮ ಬಾಲಣ್ಣನವರು, ಜೂನಿಯರ್ ಬಾಲಣ್ಣನವರು, ಬಹಳ ಖುಷಿ, ಕೃಷ್ಣ ಜ್ಯೋತಿ ಸರ್ ಅವರು ಬೆಂಗಳೂರಿಂದ ಬಂದಿದ್ದಾರೆ. ಮತ್ತೆ ನಾವು ಕೂಡ ತುಮಕೂರು ಚಿಕ್ಕನಾಯಕನಹಳ್ಳಿಯಿಂದ ಬಂದಿದ್ದೇವೆ, ಶೇಖರ್ ನಾಯ್ಕ್ ಅಂತ ಹೇಳಿ. ಮತ್ತೆ ನಮ್ಮ ಸ್ನೇಹಿತರಾದ ಆರ್ ಕೆ ಗೌಡ್ ಕೂಡ ಮಂಡ್ಯದಿಂದ ಬಂದಿದ್ದಾರೆ. ಮತ್ತೆ ನಮ್ಮ ವಾಸುದೇವ್ ಅವರು ಪ್ರೊಡ್ಯೂಸರ್ ಕಮ್ ಕಲಾವಿದರು ಸಿನಿಮಾ ರಂಗದಲ್ಲಿ, ಅವರು ಕೂಡ ಬಂದಿದ್ದಾರೆ. ಮತ್ತೆ ನಮ್ಮ ದೇವ್ರ ಹೊಸ್ಮನಿ ಜೂನಿಯರ್ ರಾಜ್ಕುಮಾರ್, ಇವತ್ತ ಕಲೆಗಳ ತವರೂರಿನ ಒಂದು ಪ್ರತಿಭೆ ಅವರು. ಅವ್ರ ಬಗ್ಗೆ ನಾವು ಹೇಳಕ್ಕೆ ಅದಿಲ್ಲ, ಯಾಕೆಂದ್ರೆ ನಾವು ಅವ್ರು ನೋಡಿ ನಾವು ಅವ್ರ ಅಭಿಮಾನಿ ಆಗಿದ್ದೀವಿ. ಆ ಥರ ಒಂದು ವ್ಯಕ್ತಿತ್ವಕ್ಕೆ ಒಂದೇ ಒಂದು ಫೋನಿಗೆ ಬೆಲೆ ಕೊಟ್ಟು ಬಂದಿದ್ದಾರೆ. ನಾವೆಲ್ಲ ಸೇರಿ ನಮ್ಮ Krishna Raj ಸರ್ ಅವರ ಇವತ್ತ ಬರ್ತಡೇ ಇದೆ. ಭಗವಂತ ಆಂಜನೇಯ ಸ್ವಾಮಿ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ, ಮತ್ತೆ ಮುಂದೆ ಇಂಥ ಸ್ನೇಹ ಪ್ರೀತಿ ಅಮರವಾಗಿರ್ಲಿ ಅಂತ ಹೇಳಿ ಅವರಿಗೆ ಆಶೀರ್ವಾದ ಮಾಡ್ತಾ ಆಶಿಸ್ತಾ ಒಂದು ಎಲ್ಲರ ಒಂದು ಪ್ರೀತಿಯ ಮೇರೆಗೆ ನಮ್ಮ ಕೃಷ್ಣರಾಜ್ ಶುಭ ಹಾರೈಸ್ತಾ ಇದೀವಿ.
Thank you, thank you, thank you.
ನಗುತ್ತಾ ನಗುತ್ತಾ ಬಾಳು ಹೀಗೆ ಎಂದು ಹೀಗೆ.